ಬಿಹಾರ ರಾಜ್ಯದ ವಿಧಾನಸಭಾ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟ ಜಯಗಳಿಸಿದ್ದನ್ನು ಸ್ವಾಗತಿಸಿ ಪಟ್ಟಣದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ನಡೆಸಿದರು. ಅನಕೃ ವೃತ್ತದಲ್ಲಿ ಜಮಾಯಿಸಿದ ಕಾರ್ಯಕರ್ತರು ಪಕ್ಷ ಹಾಗೂ ಪಕ್ಷದ ನಾಯಕರ ಪರ ಘೋಷಣೆಗಳನ್ನು ಕೂಗಿದರು. ಬಿಜೆಪಿ ಜಿಲ್ಲಾ ಸಂಚಾಲಕ ಹೊಂಡರವಳ್ಳಿ ಲೋಕೇಶ್ ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿ ಮತ್ತು ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ನಾಯಕತ್ವವನ್ನು ಜನರು ಬೆಂಬಲಿಸಿ ಪ್ರಚಂಡ ಬಹುಮತ ನೀಡಿರುವುದು ಸ್ವಾಗತಾರ್ಹವಾಗಿದೆ ಎಂದರು.
ಬಿಹಾರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಹೆಚ್ಚಳ ಬಹುಮತದಿಂದ ಗೆದ್ದಿದೆ. ಹಾಗಾಗಿ ನಾವು ಅರಕಲಗೂಡು ಮಂಡಲದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಎಲ್ಲ ಸೇರಿ, ಎನ್ ಡಿ ಎ ಮೈತ್ರಿಕೂಟ ಎಲ್ಲ ಸೇರಿ ಆ, ಪಟಾಕಿ ಸಿಡಿಸುವುದರ ಮುಖಾಂತರ ಭಾರತೀಯ ಸಿಹಿ ಹಂಚಿ ವಿಜಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಬೋಲೋ ಭಾರತ್ ಮಾತಾ ಕಿ.
ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಎಚ್ ಮಾದೇಶ್ ಮಾತನಾಡಿ, ಬಿಹಾರದ ಈ ಗೆಲುವು ಎಲ್ಲ ರಾಜ್ಯಗಳ ಮುಂದಿನ ಚುನಾವಣೆಯ ದಿಕ್ಸೂಚಿಯಾಗಿದ್ದು, ಕರ್ನಾಟಕದಲ್ಲೂ ಸಹ ಮುಂದೆ ಬಿಜೆಪಿ ಬಹುಮತ ತೆಗೆದುಕೊಳ್ಳುವುದರಲ್ಲಿ ಯಾವುದೇ ಸಂಶಯವಿಲ್ಲವೆಂದು ಹರ್ಷ ವ್ಯಕ್ತಪಡಿಸಿದರು.
ವಿಧಾನಸಭಾ ಚುನಾವಣೆ ಫಲಿತಾಂಶ ಭಾರತೀಯರಲ್ಲಿ ದೇಶದ ಒಂದು ರಕ್ಷಣೆ, ಭಾರತೀಯರ ರಕ್ಷಣೆಯ ಒಂದು ಸಂಕೇತ ಅಂತ ಹೇಳ್ಬೋದು. ಈ ಒಂದು ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟ ಜಯಭೇರಿ ಬಾರಿಸಿದೆ. ದೇಶದ ಮುಂದೆ ನಡೀತಕ್ಕಂಥ ಎಲ್ಲ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಈ ಒಂದು ಎನ್ ಡಿ ಎ ಮೈತ್ರಿಕೂಟ ವಿಜಯೋತ್ಸವ ಆಚರಿಸೋದ್ರಲ್ಲಿ ಯಾವುದೇ ಆ, ಅನುಮಾನ ಇಲ್ಲ. ಮತ್ತೆ ಭಾರತೀಯರಿಗೆ ಈ ದೇಶದ ರಕ್ಷಣೆ ಮತ್ತೆ ಈ ನಾಡಿನ ರಕ್ಷಣೆ ಬೇಕಾಗಿದೆ ಅನ್ನೋದನ್ನ ಈ ಚುನಾವಣೆಯಲ್ಲಿ ಜನ ತೋರಿಸ್ಕೊಟ್ಟಿದ್ದಾರೆ. ಯಾರು ದೇಶದ ರಕ್ಷಣೆಗೆ ಮತ್ತೆ ಭಾರತೀಯರ ರಕ್ಷಣೆಗೆ ನಿಂತಿದ್ದಾರೆ, ಅವ್ರಿಗೆ ಮತ ಕೊಡೋದ್ರಲ್ಲಿ ನಮ್ಮ ಭಾರತೀಯರು ಎತ್ತಿದ ಕೈ ಅಂತ ಈ ಬಿಹಾರದ ಚುನಾವಣೆ ತೋರಿಸಿದೆ. ಕರ್ನಾಟಕದಲ್ಲೂ ಕೂಡ ಈ ಒಂದು ಫಲಿತಾಂಶ ಮುಂದಿನ ಚುನಾವಣೆಯಲ್ಲಿ ಬಂದೇ ಬರುತ್ತೆ. ಇದರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ.
ಈ ಸಮಯದಲ್ಲಿ ಮುಖಂಡರಾದ ರಘು, ರವಿಕುಮಾರ್, ಅರುಣ್ ಕುಮಾರ್, ತಮ್ಮಯ್ಯ ಅರಸ್, ಚಂದ್ರಶೇಖರ್, ದುಮ್ಮಿ ಯೋಗೇಶ್, ಲೋಕೇಶ್, ಮುರಳೀಧರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.